ಶಿವಕುಮಾರ್ಗೆ, ಭಯೋತ್ಪಾದಕ ಡಿ ಕೆ ಶಿವಕುಮಾರ್ಗೆ, ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ರಾಜ್ಯ ಕೆಟ್ಟ ಡಿ ಕೆ ಶಿವಕುಮಾರ್ಗೆ, ರಾಜ್ಯ ಕೆಟ್ಟ ಡಿ ಕೆ ಶಿವಕುಮಾರ್ಗೆ ತೊಲಗಲಿ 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 ತೊಲಗಲಿ. बोलो भारत माता की, बोलो भारत माता की, नरेंद्र मोदी जी की, नरेंद्र मोदी जी की।
ಹುಬ್ಬಳ್ಳಿನಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ನ ಮಗಳಾದಂಥ ನೇಹಾ ಅನ್ನುವಂಥವಳನ್ನ ಒಂದು ಮುಸ್ಲಿಂ ಯುವಕ ಒಂದು ಕ್ಷುಲ್ಲಕ ಕಾರಣಕ್ಕೆ ಹತ್ಯೆಗೈದಿರುವಂಥದ್ದು. ಏನು ಹಲವಾರು ವರ್ಷಗಳಿಂದ ಒಂದು ರೀತಿ ಹಿಂದೂ ಯುವತಿಯರನ್ನು ಟಾರ್ಗೆಟ್ ಮಾಡುವಂಥ ಪ್ರವೃತ್ತಿ ಏನು ಶುರುವಾಗಿದೆ, ಆ ನಿಟ್ಟಿನಲ್ಲಿ ಇದು ಒಂದು ಲೇಟೆಸ್ಟ್ ಪ್ರಕರಣ ಆಗಿದೆ. ಅದನ್ನು ಕಾಲೇಜು ಆವರಣದಲ್ಲೇ ಆ ಯುವತಿಯನ್ನು ಮಾರಣಾಂತಿಕವಾಗಿ ಕೊಂದಿರುವಂಥದ್ದು, ಹಲ್ಲೆ ಮಾಡಿ. ಅವರ ಕಾರ್ಯಕರ್ತರ ಮಕ್ಕಳನ್ನೇ ನಮ್ಮ ಸಮಾಜದ ಮುಗ್ಧ ಯುವಕ ಯುವತಿಯರನ್ನು ರಕ್ಷಣೆ ಕೊಡೋಕ್ಕಾಗದೇ ಇರುವಂಥದ್ದು ಇನ್ನು ಯಾವ ರೀತಿ ಅದು ಆಡಳಿತ ಮಾಡೋದಕ್ಕೆ ಯೋಗ್ಯ ಅಂತೇಳಿ ನಾವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಇವರು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ನಾವು ನೋಡ್ತಾ ಇದ್ದೀವಿ, ರಾಮೇಶ್ವರಂ ಕೆಫೆನಲ್ಲಿ ವಿನಾಕಾರಣ ಒಂದು ಭಯೋತ್ಪಾದಕ ಕೃತ್ಯವನ್ನು ಎಸಗಿರುವಂಥದ್ದು, ಅದನ್ನು ಮರೆಮಾಚುವಂಥ, ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಈ ರಾಜ್ಯ ಸರ್ಕಾರ ಮಾಡುತ್ತೆ. ಇದು ಬಿಸ್ನೆಸ್ ರೈವಲ್ರಿ, ವ್ಯಾಪಾರಿಕ ದೃಷ್ಟಿಯಿಂದ ಒಂದು ವೈರತ್ವದ ವಿಚಾರವಾಗಿ ಅಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಅನ್ನೋ ಒಂದನ್ನು ಕಾರಣವನ್ನು ಇವರೇ ಸೃಷ್ಟಿ ಮಾಡಿ ಹೇಳುವಂಥದ್ದು. ಅವ್ರನ್ನ ಹಿಡಿಯುವಂಥ ಪ್ರಯತ್ನಕ್ಕಿಂತ ಹೆಚ್ಚಾಗಿ ಅದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಈ ಕಾಂಗ್ರೆಸ್ ಸರ್ಕಾರ ಈ ದಿವಸಗಳಲ್ಲಿ ಮಾಡಕ್ ಮಾಡ್ಕೊಂಡು ಬಂದಿದೆ. ನಿನ್ನೆ ಮೈಸೂರಿನಲ್ಲಿ ಮೆಲ್ಲಳ್ಳಿನಲ್ಲಿ ಒಬ್ಬ ಯುವಕ ಈ ಅವನದೇ ಆದ ರೀತಿಯಲ್ಲಿ ಈ ದೇಶಕ್ಕೆ ಅಪಾರವಾದಂಥ ಸೇವೆ ಸಲ್ಲಿಸ್ತಾ ಸೇವೆ ಸಲ್ಲಿಸ್ತಾ ಇರುವಂಥ ನಮ್ಮ ನರೇಂದ್ರ ಮೋದಿರವರ ಬಗ್ಗೆ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ಒಂದು ಹಾಡನ್ನು ಒಂದು ರಚನೆ ಮಾಡಿ ಅದನ್ನು ಅವನ ಯೂಟ್ಯೂಬ್ ಚಾನಲ್ನಲ್ಲಿ ಶೇರ್ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಒಂದು ನಾಲ್ಕೈದು ಜನ ಮುಸ್ಲಿಂ ಹುಡುಗರು ಅವನನ್ನು ಕರ್ಕೊಂಡು ಹೋಗಿ ಭೀಕರವಾಗಿ ಅವನ ಮೇಲೆ ಅವನಿಗೆ ಟಾರ್ಚರ್ ಮಾಡಿರುವಂಥದ್ದು, ಅವನ ಮೇಲೆ ಅವನ ಇರುವಂಥ ಕೇಸರಿ ಬಟ್ಟೆಯನ್ನು ಮತ್ತು ರಾಮ ರಾಮನ ಫೋಟೋವನ್ನು ಇವೆಲ್ಲನ ತೆಗೆದು ಅದ್ರ ಮೇಲೆ ಭಾಳ ಕೆಟ್ಟ ರೀತಿಯಲ್ಲಿ ಅದಕ್ಕೆ ಒಂದು ರೀತಿ ಅದ್ರ ಮೇಲೆ ಶೌಚ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿ ಅವಮಾನಕರವಾಗಿ ಅವ್ರನ್ನ ಕುಗ್ಗಿಸುವಂಥ ಕೆಲಸವನ್ನು ಮಾಡಿ ಅವನನ್ನು ದೈಹಿಕವಾಗಿ ಟಾರ್ಚರ್ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರು ಅದ್ರ ಬಗ್ಗೆ ಅವ್ರನ್ನ ಹಿಡಿಯೋದ್ರ ಬದಲು ಇವನನ್ನು ಯಾವ ರೀತಿ ಪ್ರಕರಣವನ್ನು ಮುಚ್ಚಾಕುವಂಥ ರೀತಿಯಲ್ಲಿ ಅವನನ್ನು ತರಾತುರಿಯಾಗಿ ಎತ್ಕೊಂಡು ಹೋಗುವಂಥದ್ದು. ಮೊನ್ನೆ ಇದೇ ರೀತಿಯಲ್ಲಿ ಒಂದು ನಟರ ಮೇಲೆ ಚೈನ್ ಸ್ನ್ಯಾಚಿಂಗ್ ಆಗ್ತದೆ ಹಾಡುವಾಗಲೇ. ಎಲ್ಲೋ ಒಂದು ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಲ್ಲಿ ರಾಜ್ಯದಲ್ಲಿ ಒಂದು ಭಯದ ವಾತಾವರಣ, ಒಂದು ಭಯೋತ್ಪಾದಕ ಭಯೋತ್ಪಾದಕರಿಗೆ ಒಂದು ಉತ್ತೇಜನೆ ಸಿಗುವಂಥ ವಾತಾವರಣವನ್ನು ಸೃಷ್ಟಿ ಮಾ ಸೃಷ್ಟಿಯಾಗಿದೆ. ಇಲ್ಲಿ ದೇಶದಲ್ಲಿ ಭಯೋತ್ಪಾದನೆಯನ್ನು ಮಟ್ಟ ಹಾಕುವಂಥ ಕೆಲಸವನ್ನು ನರೇಂದ್ರ ಮೋದಿರವರು ಮಾಡ್ತಾಯಿದ್ರೆ, ಇಲ್ಲಿ ಇನ್ನೊಂದು ಕಡೆಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಭಯದ ವಾತಾವರಣವನ್ನು ಸೃಷ್ಟಿ ಹಾಕುವಂಥ ಕೆಲಸವನ್ನು ಮತ್ತು ಅದಕ್ಕೆ ಅದ್ರ ಬಗ್ಗೆ ಭಾಳ ನಿರ್ಲಕ್ಷ್ಯದಿಂದ ವರ್ತನೆ ಮಾಡ್ತಾ ಇರುವಂಥ ಈ ಹೋಮ್ ಮಿನಿಸ್ಟರು, ಹೋಮ್ ಮಿನಿಸ್ಟ್ರಿ ಇವೆಲ್ಲವನ್ನು ನೋಡ್ತು ಅಂತ ಹೇಳಿದ್ರೆ ಇವರ ಉದ್ದೇಶ ಏನು ಅನ್ನುವಂಥದ್ದೇ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇವೆಲ್ಲವನ್ನು ಪ್ರತಿ ಖಂಡಿಸಿ ನಾವು ಇವತ್ತು ಎಲ್ಲ ಹಿಂದೂಪರ ಸಂಘಟನೆಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿ ಹೆಚ್ಚಿನಾಗಿ ಇವತ್ತು ನಾವು ನೋಡಿದ್ವಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರನ್ನೇ ಸ್ವಯಂ ಪ್ರೇರಿತರಾಗಿ ಬಂದು ಇದನ್ನು ಖಂಡಿಸುವಂಥ ಕೆಲಸವನ್ನು ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಸಹಮತ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟ.
ಸರ್, ಇದು ಕೊಲೆ ಆಗಿರೋದನ್ನೇ ಓಲೈಕೆ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ. ನೆಕ್ಸ್ಟ್ ಇದ್ರ ಮುಂದಿನ ನಡೆ ಏನು ಸರ್ ನಿಮ್ದು? ಅಕಸ್ಮಾತ್ ಇದಾಗಲಿಲ್ಲ ಅಂದರೆ ಎನ್ಕ್ವೈರಿನ ಹಿಂದೆ ಇಟ್ಟರೆ ಹೊಡೆದ್ರೆ ನೆಕ್ಸ್ಟ್ ಏನು?
ಅಲ್ಪಸಂಖ್ಯಾತರ ಓಟ್ಗೋಸ್ಕರ ರಾಜಕಾರಣ.
ನೂರಕ್ಕೆ ನೂರು ಪರ್ಸೆಂಟ್ ನಾನು ಈಗಾಗಲೇ ಎಲ್ಲ ಪ್ರಕರಣದಲ್ಲೂ ನಾನು ಹೇಳ್ತಾ ಇದ್ದೀನಿ. ಅವರು ಏನೋ ಒಂದು ಪ್ಯಾಟರ್ನ ನೋಡ್ತು ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರು ಯಾವ್ದಾದ್ರು ಒಂದು ಈ ಥರ ದುಷ್ಕೃತ್ಯ ಮಾಡ್ತು ಅಂತ ಹೇಳಿದ್ರೆ ಕಾನೂನು ಎಲ್ರಿಗೂ ಒಂದೇ ಆಗಿರಬೇಕು. ಅವ್ರನ್ನ ಇವರು ಮುಟ್ಟಿದ್ರೆ ಎಲ್ಲೋ ಒಂದು ಕಡೆ ಅವರ ಓಟ್ನ ಓಟು ತಪ್ಪೋಗುತ್ತೇನೋ ಅನ್ನೋ ರೀತಿಯಲ್ಲಿ ಅವ್ರ ಬಗ್ಗೆ ಕಠಿಣವಾದಂಥ ತನಿಖೆ ಆಗಲಿ, ಅವರ ಪ್ರಕರಣ ದಾಖಲೆ ಮಾಡುವಂಥದ್ದೇ ಆಗಲಿ ಅಲ್ಲೇ ವಿಫಲರಾಗ್ತಾರೆ. ಇವತ್ತು ಹನುಮಾನ್ ಚಾಲೀಸವನ್ನು ಒಂದು ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಒಬ್ಬ ಹುಡುಗ ಅಂಗಡಿನಲ್ಲಿ ಅವನು ಆಡಿಯೋ ಪ್ಲೇ ಮಾಡಿದಂಥ ಸಂದರ್ಭದಲ್ಲಿ ಅದು ಇದು ಮುಸ್ ಮುಸಲ್ಮಾನ್ ಹುಡುಗರು ಬಂದು ಅವನ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರಕರಣವನ್ನು ದಾಖಲೆ ಮಾಡೋದ್ರಲ್ಲೇ ಆ ಕೇಸ್ನ ವೀಕ್ ಮಾಡುವಂಥ ಪ್ರಯತ್ನವನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿರುವಂಥದ್ದು. ಇವತ್ತು ಕೂಡ ನಾನು ಮೆಲ್ಲಳ್ಳಿನಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಅವನು ಸ್ಟೇಟ್ಮೆಂಟ್ ಕೊಡೋಕ್ಕೂ ಕೂಡ ಬಿಡ್ತಾ ಇಲ್ಲ ಅವನನ್ನು, ಆ ಹುಡುಗನನ್ನು. ಅಂದ್ರೆ ಹೇಳಿದ್ರೆ ಪ್ರಕರಣವನ್ನು ಅಲ್ಲೇ ಮೊದಲನೇ ಹಂತದಲ್ಲೇ ಅದನ್ನು ವೀಕ್ ಮಾಡುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಇವತ್ತು ಒಬ್ಬ ಕಾಂಗ್ರೆಸ್ ಕೌನ್ಸಿಲರು ಅವರ ಮಗಳು ಇವತ್ತು ಹತ್ಯೆ ಆದಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ನಿಂತಿರುವಂಥದ್ದೇ ನಾವು ಈ ಕಾಂಗ್ರೆಸ್ ಸರ್ಕಾರವನ್ನು ನೋಡಿಲ್ಲ. ಅದೇ ರೀತಿ ಬೆಳಗಾಂನಲ್ಲಿ ಆ, ಸದನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ಎಸ್ ಸಿ ಮಹಿಳೆಯನ್ನ ನಗ್ನ ಮಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.